ಕೇಳಿಸ್ಕೊಳ್ಬೇಕಿದನ್ನೆಲ್ಲ ಸಿದ್ದರಾಮಯ್ಯನವರು. ನಾವು ಹೇಳಿದಲ್ಲ ಇದು, ಮುಸಲ್ಮಾನರನ್ನು ಯಾವುದೇ ಕಾರಣಕ್ಕೆ ಅವರ ಮಾನಸಿಕತೆಯನ್ನು ಬದಲು ಮಾಡೋಕ್ಕೆ ಆಗೋದಿಲ್ಲ ಅಂತ ಹೇಳಿದವರು ಸ್ಪಷ್ಟವಾಗಿ. ಭಾರತದಲ್ಲಿ ಒಬ್ಬರೇ, ಅದು ಅಂಬೇಡ್ಕರ್. ಕಾಂಗ್ರೆಸ್ ಮಾಡಿದ ಮೋಸಗಳ ಬಗ್ಗೆ ಇಡೀ ನಾಟಕದ ಉದ್ದಕ್ಕೂ ಬರುತ್ತವೆ. ಅಂಬೇಡ್ಕರ್ ಅದರ ಬಗ್ಗೆ ಹೇಗೆ ಸಿಡಿದೇಳ್ತಿದ್ದರು ಅಂತ ಹೇಳೋದ್ರ ಬಗ್ಗೆ ಬಂದಿದೆ. ಭಾರತಕ್ಕೆ ಭವಿಷ್ಯ ಇದೆ, ಭಾರತ ಮಾತೆ ಬಂಜೆಯಲ್ಲ, ಅದಕ್ಕಾಗಿ ಮೋದಿ ಅಂತವರು ಬಂದರು, ಇನ್ನೂ ಬರುವರಿದ್ದಾರೆ. ಎಲ್ಲೇ ಗಲಾಟೆ ಆಯ್ತು ಆ ರಾಷ್ಟ್ರದಲ್ಲಿ ಒಂದು ಕೂಗು ಇರುತ್ತೆ, ಮೋದಿ ಅಂತ ನಾಯಕ ನಮಗೆ ಬೇಕು. ನೇಪಾಳದಲ್ಲಿ ಅಲ್ಲಿ ದೊಡ್ಡ ಗಲಾಟೆ ಆಯಿತು, ಸರ್ಕಾರವೇ ಮಗುಚಿ ಬಿತ್ತು, ದೊಡ್ಡ ಬೆಂಕಿ ಅನಾಹುತ. ಕೊನೆಗೆ ಆ ಚಳುವಳಿಗಾರರಿಂದ ಹಿಡಿದು ಶಾಂತಿ ಬಯಸುವ ಅಲ್ಲಿಯೇ ಜನ ಹೇಳಿದ್ದು, ನಮಗೆ ಒಬ್ಬ ನಿಸ್ವಾರ್ಥ, ಪ್ರಾಮಾಣಿಕ, ಸತ್ಯನಿಷ್ಠ ಒಬ್ಬ ನಾಯಕ ಮೋದಿ ಅಂತವರು ಬೇಕು.
ಸೊ ಮುಂದಿನ ನಿಮ್ಮ ಹೆಜ್ಜೆಗಳೇನು?
ಸರ್, ನನಗೆ ಮುಂದಿನ ಹೆಜ್ಜೆಗಳು, ನಾನು ಭವಿಷ್ಯತ್ತಿನ ಬಗ್ಗೆ ಕನಸು ಕಾಣಬಹುದೇ ಹೊರತು ಅದನ್ನು ನಂಬಿಕೊಂಡವನ. ಇವತ್ತೇನು ಮಾಡ್ತಾ ಇದ್ದೀನಿ ಅದರ ಬಗ್ಗೆ ನಂಬಿಕೆ, ಇವತ್ತೇನು ಮಾಡ್ತೀನಿ ಅದು ನನ್ನ ನಿರ್ಧಾರ. ಪ್ರತಿ ಕ್ಷಣ ನಾನು ಇನ್ನು ಯೋಚಿಸುವುದು ನನ್ನ ರಾಷ್ಟ್ರೀಯತೆ, ನನ್ನ ದೇಶ, ಇದನ್ನು ಯೋಚಿಸ್ತೇನೆ. ಅದಕ್ಕಾಗಿ ನಾನು ರಂಗಭೂಮಿಯನ್ನು ಬಳಸ್ತಾ ಇದ್ದೀನಿ. ನಾನು ಅದಕ್ಕಾಗಿ ಪ್ರತಿ ವರ್ಷ ಒಂದು ನಾಟಕವನ್ನು ನಾನು ಮಾರ್ಚ್ 31ರವರೆಗೆ ನಮ್ಮ ಪ್ರದರ್ಶನಗಳಾದರೆ April, May, June, July ಯಾವ ಕೆಲಸವನ್ನು ಮಾಡೋದಿಲ್ಲ. ಆ 4 ತಿಂಗಳು ಓದೋದು ಮತ್ತು ಟಿಪ್ಪಣಿ ಮಾಡಿಕೊಂಡು ಒಂದು ನಾಟಕವನ್ನು ಸಿದ್ಧಪಡಿಸೋದು. ಅದೇ ಥರ ನಾನು ಮೊದಲ ವರ್ಷ ಟಿಪ್ಪು ನಿಜ ಕನಸುಗಳು, ಎರಡನೇ ವರ್ಷ ಕರಿನೀರ ವೀರ, ಮೂರನೇ ವರ್ಷ ಸತ್ಯವನ್ನೇ ಹೇಳುತ್ತೆ. ಈ ವರ್ಷ ನಿಜ ಮಹಾತ್ಮ ಬಾಬಾ ಸಾಹೇಬ ಅಂತೇಳಿ ಒಂದು ನಾಟಕ ಬರೆದಿದ್ದೇನೆ. ಬಾಬಾ ಸಾಹೇಬರನ್ನ ಅವರ ಕೃತಿಗಳನ್ನು ಎಷ್ಟು ಮುಚ್ಚಿಟ್ಟಿದ್ರು, ಅವರ ಹೇಳಿಕೆಗಳನ್ನು ಎಷ್ಟು ಅದುಮಿ ಹಾಕಿದ್ದಾರೆ, ಬಾಬಾ ಸಾಹೇಬರ ಅವತ್ತಿನ ಮಾತುಗಳು ಇವತ್ತಿನ ಕಾಲಕ್ಕೆ ಎಷ್ಟು ಸತ್ಯ, ಇದನ್ನು ತೆರೆದಿಡುವ ಪ್ರಯತ್ನವೇ ನನ್ನ ನಾಟಕ ನಿಜ ಮಹಾತ್ಮ. ಈಗಾಗಲೇ ನಾವು ಅದರ ತಾಲೀಮನ್ನು ನಡೆಸ್ತೇವೆ. ಅದಕ್ಕೊಂದು ರೆಪರ್ಟರಿ ಅಂತೇಳಿ ಒಂದು ಸಂಸ್ಥೆಯನ್ನು ಕಟ್ಟಿದ್ದೇನೆ. ಸುಮಾರು 10-12 ಕಲಾವಿದರನ್ನು ಆಯ್ಕೆ ಮಾಡ್ಕೋತೇವೆ. ಅವರಿಗೆ ಒಂದು ಗೌರವ ಸಮ್ಮಾನ ಥರ ಪ್ರತಿ ಮಾಸಿಕ ಕೊಡ್ತೇವೆ.
ರಾಜ್ಯಾದ್ಯಂತ
ರಾಜ್ಯಾದ್ಯಂತ ಪ್ರವಾಸ ಮಾಡ್ತೇವೆ. ಕನಿಷ್ಠ ಒಂದು 50 ಪ್ರದರ್ಶನ ಕೊಡಬೇಕು ಅಂತ ಇದ್ದೇವೆ. ನಿಜ ಮಹಾತ್ಮ ನಾಟಕವನ್ನು ಪ್ರತಿಯೊಬ್ಬರು ನೋಡಬೇಕು ಅಂತ ನಾನು ಯಾಕೆ ಬಯಸ್ತೀನಿ ಅಂದರೆ, ಯಾವ ಸ್ವಾರ್ಥಕ್ಕಾಗಿ ಅಲ್ಲ, ಇದರಿಂದ ಹಣ ಅಥವಾ ಯಾವುದೇ ಗುರಿ ನನಗಿಲ್ಲ. ನಾಟಕ ಮಾಡಿ ಯಾರು ಹಣ ಮಾಡಿಕೊಂಡದ್ದು ಇತಿಹಾಸದಲ್ಲಿ ನಾನು ಕಾಣೆ, ಅದರಿಂದ ಅಷ್ಟು ಆಗುತ್ತೆ ಅಂದರೆ, ಯಾಕಂದರೆ ಅದು ಸಿನಿಮಾ ಬೇರೆ, ನಾಟಕ ಬೇರೆ, ಹೌದು, ಇದು ಪ್ರತಿದಿನ ನಾವು ಶೋನೇ ಮಾಡಬೇಕು.
ಕರೆಕ್ಟ್, ಅದರ ವ್ಯಾಲ್ಯೂಮು ಬೇರೆ.
ಒಬ್ಬ ಪ್ರೇಕ್ಷಕನ ಮುಂದೆ ಒಬ್ಬ ವ್ಯಕ್ತಿಯೇ ಬರಬೇಕು, ವ್ಯಕ್ತಿಯ ಮುಂದೆ ಸ್ಕ್ರೀನ್ ಬರೋದಲ್ಲ, ವ್ಯಕ್ತಿಯೇ ಬರಬೇಕು. ಹಾಗಾಗಿ ನಾನು ತಾಲೀಮು ನಡೆಸ್ತಾ ಇದ್ದೀನಿ ಈಗ. ಅದಕ್ಕೆ ಕಲಾವಿದರನ್ನು ಆಯ್ಕೆ ಮಾಡಿಕೊಂಡು ಮೈಸೂರಿನ ಭೋಗಾದಿ ಹರಿವಿದ್ಯಾಲಯ ಅಂತೇಳಿ ಅವರು ಸ್ಪೇಸ್ ಕೊಟ್ಟಿದ್ದಾರೆ ನನಗೆ ತಾಲೀಮು ನಡೆಸಲಿಕ್ಕೆ, ವಸತಿಗೆ. ಅಲ್ಲಿ ವಸತಿ, ಊಟ ಪ್ರತಿಯೊಂದು. ಬೆಳಿಗ್ಗೆ ನಾವು 9 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ಅಲ್ಲಿ ತಾಲೀಮು ನಡೆಸ್ತಾ ಇದ್ದೀವಿ.
ರವಿ ಮರೂರು ಅಂತೇಳಿ ಖ್ಯಾತ ಸಂಗೀತ ನಿರ್ದೇಶಕ, ಅವರು ನಮ್ಮ ಪರ್ವಕ್ಕೆ ಕೂಡ ಸಂಗೀತ ಮಾಡಿದವರು. ಅವರು ಅಶ್ವಥ್ ಅವರ ಶಿಷ್ಯ, ಸಿ ಅಶ್ವಥ್ ಅವರ ಶಿಷ್ಯ. ಅವರೇ ಇದಕ್ಕೆ ಸಂಗೀತ ಮಾಡಿದ್ದಾರೆ. ಈ ನಾಟಕವನ್ನು ಒಂದು 2 ಗಂಟೆ 20 ನಿಮಿಷದ ನಾಟಕ ಇದು. ಅದರಲ್ಲಿ ಮುಖ್ಯವಾಗಿ ಒಂದು ಥಾಟ್ಸ್ ಆನ್ ಪಾಕಿಸ್ತಾನ್ ಒಂದು ದೃಶ್ಯ.
ಹೌದಾ?
ಹೌದು. ಅದರಲ್ಲಿ ಮುಸಲ್ಮಾನರ ಬಗ್ಗೆ ಅಂಬೇಡ್ಕರ್ ಏನು ಹೇಳಿದರು ಕೇಳಿಸ್ಕೊಳ್ಬೇಕು ಇದನ್ನೆಲ್ಲ ಸಿದ್ದರಾಮಯ್ಯನವರು. ನಾವು ಹೇಳಿದಲ್ಲ ಇದು, ಮುಸಲ್ಮಾನರನ್ನು ಯಾವುದೇ ಕಾರಣಕ್ಕೆ ಅವರ ಮಾನಸಿಕತೆಯನ್ನು ಬದಲು ಮಾಡೋಕ್ಕೆ ಆಗೋದಿಲ್ಲ ಅಂತ ಹೇಳಿದವರು ಸ್ಪಷ್ಟವಾಗಿ ಭಾರತದಲ್ಲಿ ಒಬ್ಬರೇ, ಅದು ಅಂಬೇಡ್ಕರ್ ಒಬ್ಬರೇ. ಇದನ್ನ ಎಸ್.ಆರ್. ಲೀಲಾರವರು, ಡಾಕ್ಟರ್ ಎಸ್.ಆರ್. ಲೀಲಾರವರು ಅದರ ಸಾರವನ್ನು ತಂದಿದ್ದಾರೆ. ಮುಸಲ್ಮಾನರು ಪಾಕಿಸ್ತಾನಕ್ಕೆ, ಹಿಂದೂಗಳು ಹಿಂದೂಸ್ತಾನಕ್ಕೆ. ಅವರ ಪಾರ್ಟಿಷನ್ ಆಫ್ ಪಾಕಿಸ್ತಾನ್ ಪುಸ್ತಕದಲ್ಲಿ, ಥಾಟ್ಸ್ ಆನ್ ಪಾಕಿಸ್ತಾನ್ ಪುಸ್ತಕದಲ್ಲಿ ತಂದಿದ್ದಾರೆ. ಆ ಪುಸ್ತಕದಲ್ಲಿ ತಂದಿದ್ದಾರೆ. ಅದು ಲಭ್ಯ ಇದೆ ಈಗ, ಪಬ್ಲಿಕ್ ಡೊಮೈನಿಯಲ್ಲಿ ಲಭ್ಯ ಇದೆ. ಇನ್ನೊಂದು ಪೂನಾ ಫ್ಯಾಕ್ಟಲ್ಲಿ ಈ ಮಹಾತ್ಮ ಗಾಂಧೀಜಿ ಅಂತ ಹೇಳುವುದು ಎಷ್ಟೊಂದು ಕೊಟ್ಟಿ ಅಂತ ಹೇಳೋದು. ಬರೀ ಮಹಾತ್ಮ ಗಾಂಧಿ ಒಬ್ಬ ವಿಶ್ವಾಸಘಾತಕ ಹೇಳಿದ್ದು ಅಂಬೇಡ್ಕರ್, ಕಾರ್ಯಫಲ. ಅವರು ಒಬ್ಬ ವಂಚಕ, ಅವರದ್ದು ಎಲ್ಲ ಈ ಬುರುಡೆ, ಜನರನ್ನ ಮಂಗುಮಾಯ ಮಾಡ್ತಾ ಇದ್ದಾರೆ. ಅವರು ಮುಸ್ಲಿಮರ ಬಗ್ಗೆ ಒಂದು ದೃಷ್ಟಿಕೋನ ಮಾಡ್ತಾ ಇದ್ದಾರೆ, ಹಿಂದೂಗಳಿಗೆ ಒಂದು ನೀತಿ, ಮುಸ್ಲಿಂ ಒಂದು ನೀತಿ ಮಾಡ್ತಾ ಇದ್ದಾರೆ. ಇವರು ಅಸ್ಪೃಶ್ಯರನ್ನು, ಅವರು ಮುಸಲ್ಮಾನರನ್ನು ಅಪ್ಪಿ ಮುದ್ದಾಡಿದಷ್ಟು ಅಸ್ಪೃಶ್ಯರನ್ನಲ್ಲ. ಅವರು ಎಂದೂ ಅಂಬೇಡ್ಕರ್ ಹರಿಜನ ಅಂತ ಕರೆದಿಲ್ಲ, ಅಸ್ಪೃಶ್ಯರು. ಅದಕ್ಕಾಗಿ ಅವರೊಂದು ಪುಸ್ತಕ ಬರೆದರು, What Congress and Gandhi Have Done to the Untouchables. ಒಂದು ಪುಸ್ತಕನೇ ಅಂಬೇಡ್ಕರ್ ಬರೆದಿತ್ತು, ಇಡೀ ಪುಸ್ತಕನೇ ಬರೆದು ಅದಕ್ಕಾಗಿ ಆ ಒಂದು ದೃಶ್ಯ ಇದೆ. ಇನ್ನೊಂದು ತುಂಬ ತುಂಬ ಯಾರು ಬೆಳಕಿಗೆ ಬಾರದ ಒಂದು ವಿಶೇಷ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ಆಗಿದೆ ಈಗ ಈ ವರ್ಷಕ್ಕೆ. ಈ 100 ವರ್ಷದಲ್ಲಿ ನಾನು ಸ್ವಯಂ ಸೇವಕನಾಗಿ ಅದಕ್ಕೆ ನೆನಪು ಮಾಡಿಕೊಳ್ಳೋ ಒಂದು ದೃಶ್ಯವನ್ನು ಮಾಡಿದ್ದೇನೆ. ಏನಂದರೆ ಅದು ಫ್ಯಾಕ್ಟೇ, ಯಾವುದು ಚಂದಮಾಮ ಕಥೆ ಥರ ಬರೆದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಡ್ಗೇವಾರನ್ನ ಮೀಟ್ ಮಾಡ್ತಾರೆ 10 ವರ್ಷದ ನಂತರ. 1925ರಲ್ಲಿ ಇದನ್ನು ಕಟ್ಟುತ್ತಾರೆ ಸಂಘವನ್ನು, ಇವತ್ತಿಗೆ 100 ವರ್ಷ. ಆ 25ರಲ್ಲಿ, 1925ರಲ್ಲಿ, 10 ವರ್ಷದ ನಂತರ 35ರಲ್ಲಿ ಅಂಬೇಡ್ಕರ್ ಹೆಡ್ಗೇವಾರರವರ ಶಿಬಿರಕ್ಕೆ ಭೇಟಿ ಕೊಡ್ತಾರೆ. ಅವರ ತಲೆಯಲ್ಲಿ ಇದ್ದದ್ದು ಏನು ಗೊತ್ತಾ? ಇದೆಲ್ಲ ಬ್ರಾಹ್ಮಣರ ಸಂಘ, RSS, ಬ್ರಾಹ್ಮಣರ ಕೂಟ, ಸನಾತನಿಗಳದು ಅಂತ ಅವರ ಭಾವನೆ. ಅವರಲ್ಲಿ ಬಂದು ನೋಡಿದ ಮೇಲೆ ಅಲ್ಲಿ ಎಷ್ಟು ಹರಿಜನರಿದ್ದಾರೆ, ಎಷ್ಟು ಇದು ಬ್ಯಾಕ್ವರ್ಡ್ ಕಮ್ಯುನಿಟಿ ಇದ್ದಾರೆ ಅಂತ ಅವು ಅಲ್ಲಿ ಜ್ಞಾನೋದಯ ಆಗುತ್ತೆ ಅವರಿಗೆ. ಆ ಒಂದು ದೃಶ್ಯವನ್ನು ಕಟ್ಟಿಕೊಟ್ಟಿದ್ದೇನೆ. ಕಾಂಗ್ರೆಸ್ ಮಾಡಿದ ಮೋಸಗಳ ಬಗ್ಗೆ ಇಡೀ ನಾಟಕದ ಉದ್ದಕ್ಕೂ ಬರುತ್ತವೆ. ಅಂಬೇಡ್ಕರ್ ಅದರ ಬಗ್ಗೆ ಹೇಗೆ ಸಿಡಿದೇಳ್ತಿದ್ದರು ಅಂತ ಹೇಳೋದ್ರ ಬಗ್ಗೆ ಬಂದಿದೆ. ರಮಾಬಾಯಿ ಅಂತ ಹೇಳುವ ಅಂಬೇಡ್ಕರ್ ಪತ್ನಿ ಒಂದು ವಿದ್ಯೆ ಇಲ್ಲದವಳು ಎಷ್ಟು ಆದರ್ಶ ಮಹಿಳೆ ಆಗಿದ್ದರು. ಬೆರಣಿ ಬೆರಣಿ ತಟ್ಟುವ ಕೈಗಳಿಗೆ ಏಕೆ ಚಿನ್ನದ ಬಳೆಗಳು ಅಂತ ಕೇಳಿದವರು. ಅವನು ರಾಜಗೃಹದಲ್ಲಿದ್ದ ಅಂಬೇಡ್ಕರ್, ಎಲ್ಲ ಸಂಪಾದನೆಗಳ ತಾಕತ್ತಿದ್ದ ಮನುಷ್ಯ, ಇಡೀ ವಿಶ್ವದಲ್ಲಿ ಅತ್ಯಂತ ಓದಿದವನು, ಬ್ಯಾರಿಸ್ಟರ್, ಉತ್ತಮ ವಕೀಲ, ತಪೋನಿಷ್ಠ, ಮತ್ತೆ ಐದಾರು PhDಗಳು, 22 ಡಿಗ್ರಿಗಳು, ಮಾಸ್ಟರ್ ಡಿಗ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿದ್ದು ಅದಲ್ಲ. ಗಾಂಧೀಜಿ ಫೇಲ್ ಬ್ಯಾರಿಸ್ಟರ್ ಅಂದರೆ ಅವರು ಬ್ಯಾರಿಸ್ಟರಿಂದ ಅವರ ವಕೀಲ ವೃತ್ತಿಯಿಂದ ಅವರು ಒಂದು ಕೇಸು ಗೆದ್ದಿಲ್ಲ ಮಹಾತ್ಮ ಗಾಂಧಿ. ಸುಬ್ರಹ್ಮಣ್ಯಂ ಸ್ವಾಮಿ ಹೇಳ್ತಾರೆ, ನೆಹರು ಅವರು ಯಾವುದೋ ಯೂನಿವರ್ಸಿಟಿಯಲ್ಲಿ ಫೇಲ್ ಆಗಿದ್ದರು.
ಹೌದೌದು.
ಹಾಂ, ಅವರ ಇತಿಹಾಸ ಹೀಗಿರೋ. ಆದರೆ ಅಂಬೇಡ್ಕರ್ ಹೇಳಿದ ಸತ್ಯಗಳನ್ನು ನಾನು ಈ ಬಾರಿ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷಗಳ ಇತಿಹಾಸ ಆಗಿರುವ ವರ್ಷದಲ್ಲಿ ಇದನ್ನು ಪ್ರದರ್ಶನ ಮಾಡಲಿಕ್ಕೆ ಹೊರಟಿದ್ದೀನಿ. ಅಯೋಧ್ಯೆ ಪ್ರಕಾಶನ, ರೋಹಿತ್ ಚಕ್ರತೀರ್ಥ ನೀವು ಹೇಳಿರ್ಬೋದು, ಅಯೋಧ್ಯೆ ಪ್ರಕಾಶನದವರು ಇದನ್ನು ಪ್ರಿಂಟ್ ಮಾಡ್ತಾ ಇದ್ದಾರೆ ಪುಸ್ತಕವನ್ನು ಕೂಡ.
ಯಾವಾಗ ಬಿಡು?
ಅದು ಸುಮಾರು ಈ ಮಂತ್ ಎಂಡಿಗೆ ಅದರ ಬಿಡುಗಡೆ ಆಗುತ್ತೆ. ನಮ್ಮ ನಾಟಕಗಳ ಪ್ರದರ್ಶನ ಮೊದಲು ಮೈಸೂರಿನಲ್ಲಿ ನಡೆಯುತ್ತೆ, ನಂತರ ರಾಜ್ಯದಾದ್ಯಂತ ನಡೆಸಬೇಕು. ನಾನು ಒಂದು ಪ್ರಾರ್ಥನೆ ಮಾಡ್ತಿದ್ದನ್ನು ಎಲ್ಲರೂ ನೋಡಬೇಕು ಮತ್ತು ಆಯೋಜಿಸಬೇಕು. ಇದೇನು ದೊಡ್ಡ ಸಂಗತಿಯ. ಇನ್ನೊಂದು, ನಿಮಗೆ ಕಾಲಿಗೊಂದು ಕೈಗೊಂದು ಲೆಫ್ಟಿಸ್ಟ್ ತಂಡಗಳು ಸಿಗುತ್ತವೆ, ಆದರೆ ಇಂಥ ಒಂದು ತಂಡವನ್ನು ನೀವು ದಯವಿಟ್ಟು ತೋರಿಸ್ಕೊಡಿ. ಮತ್ತು ಇಷ್ಟು ನಿಷ್ಠುರವಾಗಿ ಮಾತಾಡುವ ನಾಟಕ, ಇಷ್ಟು ನಿಷ್ಠುರವಾಗಿ ಮಾತಾಡುವ ನಾನು ಯಾವುದನ್ನು ಒಳಮರೆ ಇಟ್ಟುಕೊಳ್ಳಿ. ಈಗ ನಾನು ನಿಮ್ಮ ಈ ಕಚೇರಿಯಿಂದ ನಾನು ಮನೆ ಸೇರಬೇಕಲ್ಲ.
ಹೌದು.
ನಾನು ಹೆದರ್ಕೊಂಡು ಹೋಗಲ್ಲ, ಧೈರ್ಯವಾಗಿ ಹೋಗ್ತಾ, ಹೇಳಲಿಕ್ಕಿರೋದನ್ನು ಹೇಳಿಯೇ ಹೋಗುತ್ತೆ. ಆದರೆ ನಾನೇನು ಕಾಂಪ್ರಮೈಸ್ ಮಾಡಿಕೊಂಡು ಅದನ್ನು ಮುಚ್ಚಿಟ್ಟು ಇದನ್ನು ಮುಚ್ಚಿಟ್ಟು ಇಲ್ಲ. ದೇಶದಲ್ಲಿರುವ ಏನು ಅನಾಹುತಕಾರಿ ಸಂಗತಿ ಅದನ್ನು ಹೇಳಿ ಹೇಳ್ತೇನೆ. ಮೋದಿ ಸರ್ಕಾರ ಬಂದ ಮೇಲೆ 11 ವರ್ಷದಲ್ಲಿ ಭಾರತ, ಇದನ್ನು ಹೆಡ್ಗೇವಾರ್ ಹೇಳಿದರು, ನನ್ನ ಹುಡುಗರು ಮುಂದೊಂದು ದಿನ ಶತಮಾನ ಕಳೆಯಲಿ, ಈ ಹುಡುಗರೇ ಭಾರತವನ್ನು ವಿಶ್ವಗುರುವಿನ ಸ್ಥಾನಕ್ಕೆ ಸತ್ಯ ಆಯ್ತಲ್ಲ ಈಗ. ಮೋದಿಯವರು RSSನ ಪ್ರಚಾರಕ್ಕಾಗಿದ್ದ ಹುಡುಗ ತಾನೆ, ಇವತ್ತು ಪ್ರಧಾನಿ ಆಗಿದ್ದಾರೆ.
ಹೌದು.
ಇವತ್ತು ಎಷ್ಟೊಂದು ರಾಜ್ಯಗಳಲ್ಲಿ RSSನ ಸ್ವಯಂ ಸೇವಕರು ಮುಖ್ಯಮಂತ್ರಿಗಳು. ಭಾರತದ ರಾಷ್ಟ್ರಪತಿ RSSನ ಶಾಖೆಯವರು.
ಸತ್ಯ.
ಎಷ್ಟು ಹೀಗೆ ರಾಷ್ಟ್ರಪತಿಯಿಂದ ಹಿಡಿದು ಪ್ರಧಾನಮಂತ್ರಿಯವರೆಗೆ ಅನೇಕ ರಾಜ್ಯಗಳಲ್ಲಿ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಗರಡಿಯಲ್ಲಿ ಬಂದವರು ಇವತ್ತು ಸ್ವಯಂ ಸೇವಕರಾಗಿದ್ದಾರೆ. ಕೋಟಿ ಸಂಖ್ಯೆಯಲ್ಲಿ ಇದೆ. ದೇಶಕ್ಕೆ ಭವಿಷ್ಯ, ದೇಶದ ಭವಿಷ್ಯವನ್ನು ನಾವು 762 ವರ್ಷಗಳು ಮುಸ್ಲಿಮರಾಗಿದ್ದರೂ ಕೂಡ ನಮ್ಮ ಸಂಸ್ಕೃತಿ ಬಿಟ್ಟು ಆಗಿಲ್ಲ, ಹಿಂದೂಗಳನ್ನು ಏನು ಮಾಡೋಕ್ಕಾಗಿಲ್ಲ. 260, 240, 45 ವರ್ಷ ಬ್ರಿಟಿಷರು ಆಳಿದ್ರು ಕೂಡ ನಮ್ಮನ್ನು ಏನು ಮಾಡೋಕ್ಕಾಗಿಲ್ಲ. ಸುಮಾರು ಸಾವಿರ, ಒಂದು ಶತಮಾನ, ಒಂದು ಶತಮಾನನ 1000 ವರ್ಷ, 1000 ವರ್ಷ ನಾವು ವಿದೇಶಿ ಆಳ್ವಿಕೆಗೆ ಒಳಪಟ್ಟರು ಕೂಡ ಭಾರತದ ಸನಾತನ ಸಂಸ್ಕೃತಿ, ಧರ್ಮ ಅಳಿಸಕ್ಕಾಗಲಿಲ್ಲ. ಭಾರತಕ್ಕೆ ಭವಿಷ್ಯ ಇದೆ. ಭಾರತ ಮಾತೆ ಬಂಜೆಯಲ್ಲ. ಅದಕ್ಕಾಗಿ ಮೋದಿ ಅಂತವರು ಬಂದರು, ಇನ್ನೂ ಬರುವರಿದ್ದಾರೆ.
ಹೌದು.
ಅದಕ್ಕಾಗಿ ನಾವು ಇದಕ್ಕೆ ಒಂದು ಪೂರಕವಾಗುವ ಹಾಗೆ, ಅದಕ್ಕೊಂದು ಬೆಂಬಲ ಕೊಡುವ ಹಾಗೆ ಕೈಂಕರ್ಯವನ್ನು ನಿಸ್ವಾರ್ಥದಿಂದ ಮಾಡಬೇಕೆಂಬ ಹಂಬಲವೇ ನಾವು ಈ ಸರಿ ಮಾಡ್ತಾ ಇರುವ ನಾಟಕ ಮತ್ತು ನಮ್ಮ ಮನಸ್ಸಿನ ಗುರಿಗಳು, ನಾವು ನಡೆಯುವ ಹೆಜ್ಜೆಗಳು. ನಿಜ ಮಹಾತ್ಮ ಬಾಬಾ ಸಾಹೇಬ, ನಿಜ ಮಹಾತ್ಮ ಬಾಬಾ ಸಾಹೇಬ ನಾನು ಕರೆದಿದ್ದೇನೆ. ಮಹಾತ್ಮರು ಸಾಕಷ್ಟು ಜನ ಸಿಗ್ಬೋದು. ಯಾರು ಹೆಸರು ಕೊಟ್ಟರು ಮಹಾತ್ಮ ಅಂತ ಹೇಳಿ ಕೇಳಿದರೆ ನಮ್ಮ ITL ನಮಗೇನು ಸಿಗದೆ. ಆದರೆ ನಿಜ ಮಹಾತ್ಮ ಇವರೇ. ಹಾಗಾಗಿ ಇವರ ಧ್ವನಿಗಳು, ಇವರ ವಾಣಿಗಳು ಇವತ್ತಿನ ಹುಡುಗರಿಗೆ ಕೇಳಿಸ್ಬೇಕು. ನಮ್ಮ ದಲಿತ ಸಮುದಾಯ ಈ ನಾಟಕವನ್ನು ನೋಡಬೇಕು ತನ್ನ ಹಂಬಲ ಅಷ್ಟೇ ನಾನು ಹೇಳೋದು ಅಷ್ಟೇ. ಮಾತಾಡಿದರೆ ಮಾತಾಡ್ತಾನೆ ಇರ್ಬೋದು, ಆದರೆ ಕೃತಿಯಲ್ಲೂ ತೋರಿಸ್ಬೇಕಾದ್ದು ಒಬ್ಬ ನಾಟಕಕಾರನ ಕರ್ತವ್ಯ ಕೂಡ. ನನಗೆ ಈ ನಾಟಕಗಳ ಕೊರತೆ. ಈಗ ನೋಡಿ, ಶಿವಾಜಿ ನಾಟಕ ಮಾಡಿಬಿಡ್ಬೋದು, ಕಿತ್ತೂರು ಚೆನ್ನಮ್ಮ ಮಾಡಿಬಿಡ್ಬೋದು, ಅದನ್ನು ಕಾಂಗ್ರೆಸ್ಸು ಮಾಡ್ತಾರೆ ಬೇಕಾ. ಆದರೆ ಅವರ ಮೋಸವನ್ನು ಹೇಳಲಿಕ್ಕೆ ಒಬ್ಬ ಬೇಕಲ್ವ?
Correct, very important ಇವ.
ಆ ಮೋಸವನ್ನು ಹೇಳಲಿಕ್ಕೆ ನಾನು ನನ್ನ ರಂಗಭೂಮಿಯನ್ನು ನಾನು ಬಳಸ್ತಾ ಇದ್ದೀನಿ, ಒಳ್ಳೆಯ ಉದ್ದೇಶಕ್ಕೆ ಬಳಸ್ತಾ ಇದ್ದೀನಿ, ಸ್ವಾರ್ಥ ಕಂಪ.
ಸೊ ಮೋದಿಯಿಂದ ಭಾರತ ಬದಲಾಗುವುದು?
ಹೌದು, ಬದಲಾಗುತ್ತಾ ಇದೆ, ಬದಲಾಗುತ್ತಿದೆ. ಹೇಗೆ ನಾವು ಹೇಳ್ಬೋದು ಅಂದರೆ, ನೋಡಿ, ಆ ಟ್ರಂಪ್ನಂತ ಒಬ್ಬ ಹುಚ್ಚು ದೊರೆ, ಐದು ದೊರೆ, ಟ್ಯಾರಿಫ್, ಅವನು ಭಾರತವನ್ನು 50% ಟ್ಯಾಕ್ಸ್ ಹಾಕಿ ಹೆದರ್ಸ್ದ.
ಟ್ಯಾರಿಫ್ ಕಾರ್ಡ್.
ಇನ್ಯಾರೇ ಭಾರತದಲ್ಲಿ ಇದ್ದರು, ಮನಮೋಹನ್ ಸಿಂಗ್ ಇದ್ದಿದ್ರು ಕೂಡ ಹೆದರಿ ನಡುಗಿ ಹೋಗ್ತಾರೆ.
ಹೌದು.
ಇನ್ನು ಬಿಡಿ, ರಾಹುಲ್ ಗಾಂಧಿಯನ್ನು ಪ್ರಧಾನಿ ಸ್ಥಾನಕ್ಕೆ ಯೋಚಿಸೋದು ಮೂರ್ಖತನ. ಹಂಗೆ ಹೇಳಿದವರು ಕೂಡ ಅದು ಇದಾಗುತ್ತೆ, ನಾಚಿಕೆ ಆಗುತ್ತೆ. ಯಾರೇ ಪ್ರಧಾನಿ ಆಗಿದ್ರು ಕೂಡ. ಆದರೆ ಇವತ್ತು ರಷ್ಯಾ, ಚೀನಾ ಎದುರಿಗೆ ನಿಲ್ಲದೆ ಒದರಿಗೆ ನಿಂತವನು ಮೋದಿ. ಅಳ್ಳಾಡಿ ಹೋದರು ಟ್ರಂಪ್, ಅಳ್ಳಾಡಿ ಹೋದರು ಟ್ರಂಪ್. ಇವತ್ತು ನಮಗೆ ಎಲ್ಲೇ ಗಲಾಟೆ ಆದರೆ ಆ ರಾಷ್ಟ್ರದಲ್ಲಿ ಒಂದು ಕೂಗು ಇರುತ್ತೆ, ಮೋದಿ ಅಂತ ನಾಯಕ ನಮಗೆ ಬೇಕು.
ನೇಪಾಳದಲ್ಲಿ ಅಲ್ಲಿ ದೊಡ್ಡ ಗಲಾಟೆ ಆಯಿತು, ಸರ್ಕಾರವೇ ಮಗುಚಿ ಬಿತ್ತು, ದೊಡ್ಡ ಬೆಂಕಿ, ಅನಾಹುತ. ಕೊನೆಗೆ ಆ ಚಳುವಳಿಗಾರರಿಂದ ಹಿಡಿದು ಶಾಂತಿ ಬಯಸುವ ಅಲ್ಲಿಯೇ ಜನ ಹೇಳಿದ್ದು, ನಮಗೆ ಒಬ್ಬ ನಿಸ್ವಾರ್ಥ, ಪ್ರಾಮಾಣಿಕ, ಸತ್ಯನಿಷ್ಠ ಒಬ್ಬ ನಾಯಕ ಮೋದಿ ಅಂತವರು ಬೇಕು. ಇವತ್ತು ಆಸ್ಟ್ರೇಲಿಯಾದಲ್ಲಿ ಒಂದು ಕೂಗು, ಮೋದಿ ಅಂತವರು ಬೇಕು. ಜರ್ಮನಿಯಲ್ಲಿ ಒಂದು ಕೂಗು, ಮೋದಿ ಅಂತವರು ಬೇಕು. ಸ್ವತಃ ಅಮೇರಿಕದಲ್ಲಿ ಜನಸಾಮಾನ್ಯರ ಕೂಗು, ಕುಚ್ಚ ಟ್ರಂಪ್ನಂತವಲ್ಲ, ಮೋದಿ ಅಂತವರು ಬೇಕು. ಇದು ಹಾಗಾದ್ರೆ ನಮ್ಮ ಯಾರಿಗೆ ಮೋದಿ ಅಂತವರು ಬೇಡ ಅಂದ್ರೆ ರಾಹುಲ್ ಗಾಂಧಿಯೇ ಕಾಂಗ್ರೆಸ್ಸಿನ ಈ ಗುಂಪು ಇದೆಯಲ್ಲ, ಈ ದೇಶದ್ರೋಹಿ ಗುಂಪುಗಳು, ಅವರಿಗೆ ಮೋದಿ ಬೇಡ.
ಇಸ್ರೇಲ್ದ ಪ್ರಧಾನಿಯವರು ಮೋದಿ ರೋಡ್ ಕಲೀರಿ ಅಂತೆ.
ಅಂದ್ರೆ ಅದೊಂದು ತರದ ಭಾವ, ಅದೊಂದು ತರದ ಭಾವವನ್ನು ಮೋದಿ 11 ವರ್ಷಗಳಲ್ಲಿ ಅನ್ವಯಿಸಿದ್ದಾರೆ. 75 ವರ್ಷ ಆಗಿದೆ, ಶಾಶ್ವತ ಅಲ್ಲ ಯಾರು. ಅದಕ್ಕೆ ನಾನು ಇದು ಭಾರತ ಮಾತೆ ಬಂಜೆ ಅಲ್ಲ, ಎಲ್ಲಿದ್ದರೂ ನರೇಂದ್ರ ಮೋದಿ ದುತ್ತನೇ ಬಂದ್ರಲ್ಲ, ಹಾಗೆ ಬರಬಹುದೇನೋ. ಯೋಗಿ ಅಂತ ಅವ್ರು ಎಲ್ಲಿದ್ರು ದುತ್ತನೇ ಬಂದ್ರಲ್ಲ. ಅದಕ್ಕೆ ನನಗೆ ಗೊತ್ತಿಲ್ಲ, ಯಾರು ಬೇಕಾದರೂ ಬರ್ಬೋದು. ಭಾರತ ಮಾತೆ ಬಂಜೆ ಅಲ್ಲ, ಆಕೆಯೊಂದು ಶಕ್ತಿ ಇದೆ, ಈ ಮಣ್ಣಿಗೊಂದು ಶಕ್ತಿ ಇದೆ, ಭರತ ಭೂಮಿಗೊಂದು ಶಕ್ತಿ ಇದೆ. ಇದು ತಪೋನಿಷ್ಠ ಭೂಮಿ, ಅದಕ್ಕಾಗಿ ಇದು ಶ್ರೇಷ್ಠ. ಇದು ವಿಶ್ವಗುರುವಿನ ಸ್ಥಾನಕ್ಕೆ ಏಕೆ ಹೋಗ್ತದೆ ಅಂತಂದ್ರೆ ಇದು ತಪೋನಿಷ್ಠ ಭೂಮಿ. ಹಲವು ಭಾಷೆಗಳನ್ನು ಒಳಗೊಂಡ, ಹಲವು ಸಂಸ್ಕೃತಿಯನ್ನು ಒಳಗೊಂಡ, ಹಲವು ಆಚಾರ ವಿಚಾರ ಪದ್ಧತಿ ಪರಂಪರೆ ಇತಿಹಾಸವನ್ನು ಒಳಗೊಂಡ ಅದ್ಭುತ ಒಂದು ಚೈತನ್ಯದ ತಪೋ ನೆಲ ಈ ಭರತ ಭೂಮಿ, ಈ ಭರತ ಖಂಡ. ಇದಕ್ಕೊಂದು ಇತಿಹಾಸ ಇದೆ, ಇದಕ್ಕೊಂದು ಪುರಾಣ ಇದೆ. ಹಾಗಾಗಿ ಇದನ್ನು ಅಲ್ಲಾಡಿಸಲು ಯಾರಿಗೂ ಸಾಧ್ಯ ಆಗಿಲ್ಲ, ಇನ್ನೂ ಸಾಧ್ಯವಾಗಲಾರದು. ನಮ್ಮ ಹುಡುಗರನ್ನು ಈ ಬಗ್ಗೆ ಎಚ್ಚರಿಸಬೇಕು. ಆ ಕೆಲಸವನ್ನ ಒಂದು 60 ವಯಸ್ಸು ಕಾಲದ ದಾಟಿರುವ ನಮ್ಮಂಥವ್ರು ಮಾಡಬೇಕು.
ಹೌದು.
ನಮ್ಮಂಥವ್ರು ನಮಗೆ ವಯಸ್ಸಾಗಿದೆ, ಕಾಲು ಕೈ ಹಿಡ್ಕೊಂಡು ಶುಗರ್ ಟ್ಯಾಬ್ಲೆಟು ಆ ಟ್ಯಾಬ್ಲೆಟ್ ತಿಂದ್ಕೊಂಡು ಮನೆಯಲ್ಲಿ ಕೂರೋದಲ್ಲ. ನಮ್ಮ ಕೆಲಸ ಏನಂದರೆ ಈಗಿನ ಯುವಕರಿಗೆ ಹೇಳೋದು, ಅವ್ರು ಕೇಳಲಿ ಬಿಡಲಿ ನಾವು ಹೇಳೋ ಕೆಲಸವನ್ನು ಮಾಡೋಣ.
ಬಿಡಲಿ,
10ರಲ್ಲಿ 2 ಜನ ಕೇಳ್ಬೋದಾ?
ಅಷ್ಟೇ.
ಯಾರ ಒಬ್ಬ ಕೇಳ್ಬೋದಾ?
ಅಷ್ಟೇ.
ಸಾಧನೆ ಅಂತೆಯೇ ಬಯಸೋದು. ಆ ಒಂದು ಹುಡುಗನಿಂದ ನೇಪಾಳದಲ್ಲಿ ಒಬ್ಬ ವಿದ್ಯಾರ್ಥಿಯಿಂದ ಆಂದೋಲನ ಆಯಿತು. ಒಬ್ಬ ವಿದ್ಯಾರ್ಥಿಯ ಭಾಷಣದಿಂದ ಅಲ್ಲಿ ದೊಡ್ಡ ಆಂದೋಲನ ಆಯಿತು. ಹಾಗೆ ಆಗ್ಬೋದು. ಅದಕ್ಕಾಗಿ ನನ್ನ ದೃಷ್ಟಿಯೇ ಅದು, ರಾಷ್ಟ್ರೀಯತೆಯ ದೃಷ್ಟಿ, ಹಿಂದುತ್ವದ ದೃಷ್ಟಿ.
ಓದುವ ಶಂಕ ಓದಲೇಬೇಕು.
ಓದದೆ ಶಂಖ ಅಂತ ಹೇಳೋದಿದೆಯಲ್ಲ, ಅದು ಶ್ರೀಕೃಷ್ಣನು ಪಾಂಚಜನ್ಯ.
ಹೌದು, ಪಾಂಚಜನ್ಯ.
ಅದು ಅದನ್ನು ನಾವು ತಮಾಷೆಗೆ ಬಳಸ್ತಿಲ್ಲ. ಶಂಖವನ್ನು ನಾವು ಬಳಸ್ತೀವಿ, ಊದೋದೇವ ಶಂಖ ಬರಿ.
ಸರಿ, ಇಷ್ಟೊತ್ತು ಬಹಳ ಅದ್ಭುತವಾಗಿ ಮಾತಾಡಿದ್ರಿ. ನಿಮ್ಮ ನಾಟಕ ಇರ್ಬೋದು, ಚಿಂತನೆ ಇರ್ಬೋದು, ನಿಮ್ಮ ಇಡೀದಾದಂಥ ಈ ಒಂದು ಯಾನದಲ್ಲಿ ನಿಮ್ಮ ಪತ್ನಿಯ ಪಾತ್ರ ಎಷ್ಟು?
ನೋಡಿ, ಯಾವುದೇ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಹೆಂಡಿ ಇರ್ತಾಳೆ ಅಂತ ಹೇಳೋದಕ್ಕೆ ನನ್ನ ಪತ್ನಿಯು. ನಾನು ಮಾಡೋ ಕೆಲಸಗಳಿಗೆ ಅವಳು ತಡೆಗೋಡೆ ಆದರೆ, ನಾನು ಅಲ್ಲಿ ಮನೆಗೆ ಸೇರುವಾಗ ಪಾತ್ರೆಗಳ ಶಬ್ದ ಆದರೆ, ಹಾಂ, ನನಗೆ ಕೆಲಸ ಮಾಡು. ಎಷ್ಟೇ ಭಾಳ ನಾನು ಭಾಳ ಧೈರ್ಯಶಾಲಿ ಅಂದುಕೊಟ್ರೂ ಕೂಡ ಅವಳ ಸಪೋರ್ಟ್ ಇಲ್ಲದಿದ್ದರೆ ನಾನು ನೋಡಿ, ನಾನು ಅಂಬೇಡ್ಕರ್ ಮಾಡಿದೆ, ಅಂಬೇಡ್ಕರ್ ಪತ್ನಿಯಾಗಿ ಅದನ್ನು ನಾನು ಆ್ಯಕ್ಟ್
ಹತ್ತ
ಯಾವ್ದು ನನ್ನ ಜರ್ನಿಯಲ್ಲಿ 40 ವರ್ಷದಿಂದ ನಾಟಕ ರಂಗದಲ್ಲಿ ಬೆಳೆದು ಬಂದಿದ್ದಾರೆ. ಕೊಡಗಿನಲ್ಲಿ ಸಿಗೋದು ಕಷ್ಟ, ಅಪರೂಪ.
ಹೌದು.
ಕೊಡಗಿನ ಹುಡುಗಿಯರು ನೋಡ್ಲಿಕ್ಕೆ ಸುಂದರವಾಗಿರ್ತಾರೆ, ಸಿನಿಮಾಕ್ಕೆ ಹೋಗ್ತಾರೆ.
ಸಿನಿಮಾಕ್ಕೆ ಹೋಗ್ತಾರೆ.
ಆದರೆ ಈ ರಂಗಭೂಮಿಯಲ್ಲಿ ನನ್ನ ಹೆಂಡತಿ ನೋಡಿ ಚೆನ್ನಾಗಿದ್ದಾಳೆ, ಅವಳು ಸುಂದರಕ್ಕೆ. ಆದರೆ ಸಿನಿಮಾಕ್ಕೆ ಹೋಗ್ಲಿಕ್ಕೆ ನಾನು ಬಿಡಲಿಲ್ವೋ ಏನೋ ಗೊತ್ತಿಲ್ಲ. ಬಟ್ ನನ್ನ ಜೊತೆಯಲ್ಲೇ ನನ್ನ ದೋಣಿ ಸಾಗಲಿ, ಮುಂದೆ ಹೋಗಲಿ, ನನ್ನ ದೋಣಿಯಲ್ಲೇ ಅವರು ಏರಿ ನಡೆದಿದ್ದಾರೆ, ಹುಟ್ಟು ಹಾಕಿದ್ದಾರೆ. ಆ ಹುಟ್ಟಿನಲ್ಲಿ ನಾನು ತೇಲುತ್ತಾ ನಡೆದಿದ್ದೆ. ಆಕೆಯ ಕಾಂಟ್ರಿಬ್ಯೂಷನ್ ಗ್ರೇಟ್.
ಹಾಗೆ.
ಮಗ ನ್ಯೂಜಿಲ್ಯಾಂಡಲ್ಲಿ ಇದ್ದಾನೆ. ಅವನು ಇದನ್ನು ಓದ್ದ, ಟೂರಿಸಮ್ ಓದಿದ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡ. ಅಲ್ಲಿಂದ ಬೆಂಗಳೂರಿಗೆ ಹೋದ. ಅವನು ಒಂದು ದಿನ ಬಂದು ಹೇಳ್ದ, ಪಾಪ ಈಗ ಏನು ಇದಕ್ಕೆ ವರ್ಕೌಟ್ ಆಗಲ್ವಾ ಅಂತ ಅನಿಸ್ತೆ. ನೀನು ಆಯ್ಕೆ ಮಾಡ್ಕೊಂಡದ್ದಲ್ಲಪ್ಪ, ನಾನೇನು ಇಲ್ಲಿ ಹೇರಿಲ್ಲ ಅಂದೆ. ನಾನು ಒತ್ತಡಕ್ಕೆ ಬಕ್ಕೋಗಿಲ್ಲ, ಇಂಥದ್ದೇ ಓದು ಮಗನೇ, ಇಂಥದ್ದೇ ಇರು. ಆದರೆ ಎಲ್ಲಿ ಓದಿಸ್ಬೇಕು, ಎಲ್ಲಿ ಓದ್ಬೇಕು ಕೂತರೆ ಬೆಂಗಳೂರಲ್ಲಿ ಓದಿಸ್ದೆ, ಸೆಂಟ್ ಜೇಮ್ಸಲ್ಲಿ ಓದಿಸ್ದೆ, ಮೂಡುಬಿದಿರೆ ಆಳ್ವಾಸಲ್ಲಿ PUC ಮಾಡಿದೆ, ಎಲ್ಲ ಮಾಡಿಸಿದೆ. ಮತ್ತು ಮೈಸೂರಿನಲ್ಲಿ ಅವನು ಈ ಟೂರಿಸಮ್ ಮಾಡ್ದ, ಮಾಸ್ಟರ್ ಡಿಗ್ರಿ ಮಾಡ್ದ, ಕೆಲಸ ಮಾಡಿ ನ್ಯೂಜಿಲ್ಯಾಂಡಿಗೆ ಹೋಗ್ತೇಂತೆ ಅವನೇ ಹೋದ. ಅಲ್ಲಿ ದುಡ್ಡು ಬೇಕಲ್ಲೋ ಅಂತ ಕೇಳಿದೆ. ಅದು ಸಿಗ್ತದೆ ಪಪ್ಪ ಅಂತ ಹೇಳ್ದ. ಏನು ಏನು ನಿಂದು ಸೈಟ್ ತೋರಿಸ್ಕೊಡು, ಅದು ಕೊಡ್ತಾರೆ ಅಂತಂದ. ಅದೇ ಅವನದೇ ಎಲ್ಲ ಐಡಿಯಾ, ಅದು ಎಷ್ಟು ದುಡ್ಡು ಬೇಕೋ ಅಷ್ಟು ಬ್ಯಾಕು ಅವನಿಗೆ ಕೊಡ್ತು. ಈಗ ನಾನು ಆಯ್ತಿತ್ತಲ್ಲ, ನಾನೇನು ದುಡ್ಡು ಇದಲ್ಲ, ಅದು ನಾನೇ ಸೀಟ್ ಸಾಲವನ್ನು ತೀರಿಸ್ಕೊಂಡ. ಹೋದ್ಮೇಲೆ ಕೆಲಸ ಇದ್ದ, ಇವಾಗ ಯಾವುದೋ ದೊಡ್ಡ ಹೋಟೆಲಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ನನ್ನ ಬದುಕನ್ನು ನಾನು ನೋಡ್ಕೊಳ್ತೀನಿ ಅಂತ ಅವನು ಹೇಳಿದೆ. ನಿಮ್ಮದೇನು ಬೇಡಪ್ಪಪ್ಪ ಅಂತ ಅವನು ಅಹಂಕಾರವೋ ಅಥವಾ ಹುಡುಗರ ಮನಸ್ಥಿತಿಯೋ ಏನೋ ಗೊತ್ತಿಲ್ಲ, ಅವನು ಹಾಗೆ ಹೇಳ್ತಾನೆ. ಅದಾಯ್ತಪ್ಪ, ನನ್ನದು ಬೇಡದಿದ್ರೆ ನಿನ್ನದು ಮಾಡು ಅಂತ ಹೇಳಬಿಟ್ಟು, ನನ್ನದು ಬೇಡವಾ ನಿನ್ನದು, ನನ್ನದು ಎಲ್ಲ ನಿನಗೆ, ಅದು ನಿನಗೆ ಗೊತ್ತಿದೆಯಲ್ಲ, ನಾನು ತಗೊಂಡು ಹೋಗೋದಿಲ್ವ. ನಾವಿಬ್ಬರು ಗಂಡ ಹೆಂಡತಿ ಬಾಯಲ್ಲಿ ಮಾತಾಡೋದಲ್ಲ, ನಮ್ಮ ಕೊಡವ ಸಂಸ್ಕೃತಿಯಲ್ಲಿ ಸತ್ತರೆ ನಾವು ಮುನ್ಸೂಡ್ತೇವೆ. ನಾನು ಇಬ್ಬರು ನಮ್ಮ ದೇಹವನ್ನು JSS hospital ಇಲ್ಲಿ ಕೊಟ್ಟಿದೆ. ಯಾಕೆಂದರೆ ದೇಹ ಕೂಡ ನಮ್ಮದು ಬೂದಿಯಾಗಿ ಹೋಗಬಾರ್ದು. ನನ್ನ ಎಲ್ಲ ಅಂಗಾಂಗಗಳನ್ನು ಅಲ್ಲಿ ತಗೊಳ್ಬೇಕು ಅಂತ ಬರೆದು ಕೊಟ್ಟು, ಯಾರಿಗೂ ಪ್ರಯೋಜನ ಆಗ್ತದೆ, ಆಗಲಿ, ಯಾರಿಗೂ ಪ್ರಯೋಜನ ಆಗಿಲ್ವಾ ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಅಂತ ಆ ಮಗನ ಒಪ್ಪಿಗೆ ಪಡೆದು ಕೊಟ್ಟಿದ್ದೇವೆ.
ಅಷ್ಟೇ
ಒಂದು ಎಷ್ಟು ದಿನ ಬದುಕ್ಬೋದು ನಾವೆಲ್ಲ ಈ ಹೃದಯ ಬೇನೆಯ ಹತ್ತಿರದಲ್ಲಿ. ನನ್ನ ವಂಶ ಅಂತೂ ಹೃದಯ ಬೇನೆಯ ವಂಶ. ನಾಳೆ ಹೋಗು, ನಾಡಿಗೆ ಹೋಗ್ಬೋದು, ಅವತ್ತು ನಿಮ್ಮ ಯಾವ ಕಚೇರಿಯಿಂದ ಆಚೆ ಹೋದಾಗೆ ಹೋದವು ಗೊತ್ತಿಲ್ಲ. ಆದರೆ ಹೋಗುವವರೆಗೆ ಇದೇ ಸ್ಪಿರಿಟಲ್ಲಿ ಇದು ಅಂತ ನಾನು ಯಾವತ್ತೂ ಸುಮ್ಮನೆ ಕೊಡೋದೇ. ನಮ್ಮ ಹುಡುಗರು ಹೇಳ್ತಾರೆ, 23 24 ವಯಸ್ಸು ನಮ್ಮ ಹುಡುಗರು ನಟನೆ ಮಾಡುವರು, ಬೆಳೆದುದರಿಂದ ನನ್ನ ನೋಡ್ತಾರೆ. ನಾನು ಮಿಂಚಿನಾಗೆ ನಾನು ಉರುಳಿ ಗುರಿ ಅದು ನಿಂತು ಎಲ್ಲ ತೋರಿಸ್ಕೊಡ್ತೀವಿ ಅವರಿಗೆ, ಆ್ಯಕ್ಟ್ ಮಾಡೋದನ್ನು ತೋರಿಸ್ಬೇಕು, ಅವರು ಸುಸ್ತಾಗ್ತಾರೆ. 23 24 ವಯಸ್ಸಿನ ಹುಡುಗರು ಸುಸ್ತು. ನಾನು ಹೇಳಿದ್ರೆ ನಿಮ್ಗೆ ಸುಸ್ತು, ನಿಮ್ಮ ಮಾನಸಿಕತೆ ಸುಸ್ತು.
ಸುಸ್ತಿಲ್ಲ ನನಗೆ ಅಂತ ತಿಳ್ಕೊಳ್ಳಿ, ನನಗೆ ಸುಸ್ತಿಲ್ಲ. ಎಲ್ಲರೂ ನಾನು ನನ್ನ ಪೆನ್ ನೇಮೇ ಮಾಸ್ಟರ್ ಅಂತ ಇಟ್ಕೊಂಡಿದ್ದೆ. ಪ್ರತಿದಿನ ನನಗೆ ಅವ್ರು ಕಾಣಬೇಕು, ತಿಮ್ಮಯ್ಯ ಕಾಣಬೇಕು, ಮಾಸ್ಟರ್ ಕಾರ್ಯಪ್ಪ ಕಾಣಬೇಕು.
ಹೌದಪ್ಪ.
ಆಗ ಆ ಕಾಲದಲ್ಲಿ ಆ ಮಂಜುಗಡ್ಡೆಯಲ್ಲಿ ಸರ್ ಕೆ.ಎಸ್. ತಿಮ್ಮಯ್ಯನವರು ರಾವಲ್ಪಿಂಡಿಯವರಿಗೆ ಅಟ್ಟಾಡಿಸ್ಕೊಂಡು ಹೋಗಿದ್ರು.
ಹೌದು.
ಇದೇ ನೆಹರು ಶಾಂತಿ ತಿಳಿಯೋ ಆಗ ಅವರು ಒಂದು ಬಗ್ಲು ಕಾಶ್ಮೀರದಲ್ಲಿ ಒಂದು ಹೇಳಿಕೆ ಕೊಟ್ಟರು, ಇದರ ಪಾಠವನ್ನು ಅನುಭವಿಸಬೇಕಾಗುತ್ತೆ ಅಂತ. ಚೈನಾದ ಯುದ್ಧ ಸಂದರ್ಭದಲ್ಲಿ ಜನರಲ್ ಆಗಿದ್ದ ರಾಜೀನಾಮೆ ಬಿಸಾಕಿದ್ರು ನೆಹರು ಮುಖಕ್ಕೆ. ಹಿಮಾಲಯನ್ ಬ್ಲಂಡರ್ ರವಿ ಬೆಳಗೆರೆ ಅವರು ಅನುವಾದಿಸಿದ್ದಾರೆ, ಬ್ರಿಗೇಡಿಯರ್ ಬರೆದ ಪುಸ್ತಕ ಓದಿ ನೋಡಿ ಅದು, ಇವರು ಎಂಥ ನೀಚರು ಅಂತ.
ಹೌದು.
ಚೈನಾ ಜೊತೆಯಲ್ಲಿ ಯುದ್ಧ ಮಾಡಿ ಇವತ್ತು ಚೈನಾ ಹೇಗಿದೆ, ಭಾರತವನ್ನು ಮುಟ್ಟಿ ನೋಡಬೇಕು.
ಹೌದು.
ಅದು ನಾಯಕತ್ವ. ಅದಕ್ಕೆ ಮೋದಿಯನ್ನು ಮೆಚ್ಚಿದ್ದೇವೆ. ಜವಾಹರ್ಲಾಲ್ ನೆಹರು ಚೀನಿ ಮಾಯಿ ಬಾಯಿ ಬಾಯಿ ಅಂತ ಹೇಳ್ಕೊಡ್ರು. ಈ ಕಡೆ ಕೃಷ್ಣ ಮೇನನ್ ಹಿಂದಿ ಚೀನಿ ಚೀನಿ ಬಾಯ್ ಬಾಯ್, ಆ ಕಡೆ ಕೃಷ್ಣ ಮೆನನ್ ಹೋಮ್ ಮಿನಿಸ್ಟರ್ ಇಲ್ಲ ಅಂದ್ರೆ ಡಿಫೆನ್ಸ್ ಮಿನಿಸ್ಟರ್, ಅವನ್ ಕಮ್ಯುನಿಸ್ಟ್.
ಹೌದು, ಅವರಿಗೆ ಆಗುತ್ತಿಲ್ಲ.
ಆಗುತ್ತೆ. ಅವನು ಚೈನಾ ಸಪೋರ್ಟು ಇದ್ದವನು, ಚೈನಾಕ್ಕೆ ಸಪೋರ್ಟ್ ಇರುವವನು ನಮ್ಮ ಡಿಫೆನ್ಸ್ ಮಿನಿಸ್ಟರ್, ರಕ್ಷಣಾ ಮಂತ್ರಿ ಭಾರತ ಯುದ್ಧ ಮಾಡ್ತಾರೆ.
ಹೌದು. ಅದೇ ಅವನ ಆಬಂತದ್ದು.
ಮತ್ತೆ ಇವರು ಜನರಲ್ ತಿಮ್ಮಯ್ಯನವರು ಒಂದು ಲೆಟರ್ ಕೊಡ್ತಾರೆ ನೆಹರುಗೆ, ನಮ್ಮ ಡಿಫೆನ್ಸ್ಗೆ ಶಕ್ತಿಗಳಿಲ್ಲ, ಆ ಮಂಜುಗಡ್ಡೆಯಲ್ಲಿ ನಮ್ಮ ಯೋಧರಿಗೆ ಗ್ಲೌಸ್ ಇಲ್ಲ, ಬೂಟ್ ಇಲ್ಲ, ಸರಿಯಾದ ಶಿರಸ್ತ್ರಾಣ ಇಲ್ಲ, ಎದೆ ಕವಚಗಳಿಲ್ಲ, ಹೇಗೆ ಯುದ್ಧ ಮಾಡೋದು, ಸ್ವಲ್ಪ ಫಂಡನ್ನು ಕೃಷ್ಣಮೇನನ್ ಹೇಳಿದ್ರು. ಅವನಿಗೆ ಯುದ್ಧದ ತೇವಲು ಅಂತ ರಾಜೀನಾಮೆ ಬಿಸಾಕಿದ್ರು ಅವರ ಮುಖಕ್ಕೆ. ಯೂಸ್ಲೆಸ್. ಚೀನಾ ಇವರು ಸೋತಿಲ್ವಾ ಚೈನಾ 62 ಅಲ್ಲಿ ಅವ್ರು ಮಾಡಿದ ಪ್ರಮಾದ ಅಲ್ವದು.
ಮತ್ತೆ
ನೆಹರು ಮತ್ತೆ ಆಗ ಹೇಳ್ದ, ಏ ಅದು ಬಿಡಿಯಪ್ಪ, ಅದ್ರ ಕೂದಲೇ ಅಲ್ಲ, ಅದೆಲ್ಲ ಗಿಡ ಮರ ಎಲ್ಲೂ ಆಗದ ಪ್ರದೇಶ. ಇವರು ಪಾರ್ಲಿಮೆಂಟಲ್ಲಿ ಕೊಟ್ಟ ಉತ್ತರ, ರಂಗ ಅಂತ ಹೇಳುವವರು ಪಾರ್ಲಿಮೆಂಟನ್ನು ಕೇಳಿದ್ದು, ಇಷ್ಟು ಜಾಗ ಬೇಗ ಹೋಯ್ತಲ್ಲ ನಮಗೆ, ಚೀನಾದವರು ಕಬಳಿಸ್ಕೊಂಡಿದ್ದಾರೆ ಅಂತ ಹೇಳುವಾಗ ಈ ನೆಹರು ಹೇಳಿದ್ದು ಅದು ಏನು ಹುಲ್ಲು ಕಡ್ಡಿ ಕೂಡ ಬೆಳೆಯೋದಿಲ್ಲ. ಹಾಗಾದ್ರೆ ಇನ್ನೊಬ್ಬ ಹೆಸರು ಅಂತ ಹೇಳ್ತದೆ, ನೆಹರೂಜಿ ನಿಮ್ಮ ಕ್ಯಾಪ್ ತೆಗೀರಿ, ಗಾಂಧಿ ಟೋಪಿ, ನಿಮ್ಮ ತಲೆಯಲ್ಲೂ ಕೂದಲಿಲ್ಲ, ಕಡ್ದು ಬಿಡಿ, ಅಲ್ಲಾದ್ರೆ ಯಾರೋ ಕತ್ತರಿಸ್ಕೊಂಡು ಹೋಗ್ರಿ. ಅವರಿಗೆ ಉತ್ತರ ಕೊಟ್ಟಿದ್ರು ಆ ಕಾಲದಲ್ಲಿ 62 ಅಲ್ಲಿ. ಇದೆಲ್ಲ ಇತಿಹಾಸ. ಈ ಇತಿಹಾಸವನ್ನು ನಾವು ಓದ್ಕೊಂಡು ಬಂದಿದ್ದೇವೆ. ಜನರಲ್ ತಿಮ್ಮಯ್ಯ ಯಾರು, ಜನರಲ್ ಕಾರ್ಯಪ್ಪ ಯಾರು, ಈ ದೇಶಭಕ್ತರ ಪರಂಪರೆಯಲ್ಲಿ ಹುಟ್ಟಿ ಬಂದರು. ನನ್ನ ಅಣ್ಣ ಕೂಡ ಒಬ್ಬ ಎಮರ್ಜೆನ್ಸಿ ಜೈಲಲ್ಲಿ ದೇಶಕ್ಕಾಗಿ ಜನಸಂಘದಲ್ಲಿ ಇದ್ದ ಕಾಲದಲ್ಲಿ ಇದೇ ಇಂದಿರಾ ಗಾಂಧಿ. ಇವತ್ತು ಅಂಬೇಡ್ಕರ್ ಅವ್ರದ್ದು ಫೋಟೋ ಮೆರೆಸ್ಕೊಂಡು ಹೋಗ್ತಾ ಇದ್ದಾರಲ್ಲ ನಾಚಿದ್ದೆಪ್ಪ ಕಾಂಗ್ರೆಸ್ಗೂ, ಇದೇ ಇಂದಿರಾ ಗಾಂಧಿ ಅಲ್ವಾ? ಸೋಷಿಯಲಿಸ್ಟ್ ಸೆಕ್ಯುಲರ್ ಪದವನ್ನು ಕುರುಕಿ ಆ ಸಂವಿಧಾನದ ಮೂಲ ಆಶಯಗಳನ್ನು ತದ್ದು ಮಾಡಬಾರ್ದು, ಅದು ತೆಗಿಬಾರ್ದು ಅಂತ ಇತ್ತಲ್ವಾ? ಈಗ ಹೇಗೆ ತೆಗೆದ್ರು ಅವರು ಎಮರ್ಜೆನ್ಸಿ ತೆಗೆದದ್ದು ಯಾರು? ಇಂದಿರಾ ಗಾಂಧಿ ಯಾರು? ನಿಮ್ಮ ಕಾಂಗ್ರೆಸ್ಸಿನವರ ನಾಯಕಿಯಲ್ಲ ಅವರು.
ಮತ್ತೆ ಸಂವಿಧಾನಕ್ಕೆ ಅತಿ ಹೆಚ್ಚು ಅಮೆಂಡ್ಮೆಂಟ್ ತಂದವರು ಅವರೇ.
ಅವರೇ.
ಅದು ಸ್ವಾರ್ಥಕ್ಕಾಗಿ, ದೇಶಕ್ಕಾಗಲ್ಲ.
ಸ್ವಾರ್ಥಕ್ಕಾಗಿ, ಅಲ್ಲ. ಈ ಚುನಾವಣೆಯಲ್ಲಿ ಅವರು ಸೋತಿದ್ದಾರೆ ಅಂತೇಳಿ ಯಾವಾಗ ಹೈಕೋರ್ಟ್ ಘೋಷಣೆ ಮಾಡಿತ್ತು, ನ್ಯಾಯಾಲಯದ ಅಧಿಕಾರವನ್ನು ತೆಗೆದಿದ್ದಾರೆ. ಇದನ್ನು ಅಂಬೇಡ್ಕರ್ ಹೇಳಿದರು, ಇದನ್ನೇ ನೆಹರು ಹೇಳಿದ್ರು ಅಂತೆ ಸರ್. ನನ್ನ ನಾಟಕದಲ್ಲಿದೆ. ಏನಂದ್ರೆ, ನಾವು ನಮ್ಮ ನೆರೆಕರೆಯವರೊಂದಿಗೆ, ನೆರೆ ರಾಷ್ಟ್ರಗಳೊಂದಿಗೆ, ನಮ್ಮ ಪ್ರಾಂತ್ಯಗಳೊಂದಿಗೆ, 52 ಪ್ರಾಂತ್ಯಗಳಿತ್ತಲ್ಲ ಸ್ವಾತಂತ್ರ್ಯ ಸಿಗುವಾಗ ಭಾರತದಲ್ಲಿ, ಹೈದರಾಬಾದ್ ಸೇರಿದವಲ್ಲಿ, ಈ ಕಾನೂನು ಅಂತ ಹೇಳುವುದು ಒಂದು ದೊಂಡು ಅಂತ ಹೇಳಿದಂತೆ. ಆಗ ಇವರು ಹೇಳ್ತಾರೆ, ಇವರು ನನ್ನ ಇದಕ್ಕೆ ವಿರೋಧ ಇದೆ. ಅಂಬೇಡ್ಕರ್ ಹೇಳಿದ್ದು, ನೆಹರೂಜಿಯವರ ಮಾತಿಗೆ ನನ್ನ ವಿರೋಧ ಇದೆ. ಕಾನೂನಿನ ಶಕ್ತಿಯನ್ನು ನಾವು ಸಂವಿಧಾನದಲ್ಲಿ ಅಡಕ ಮಾಡದಿದ್ರೆ ಏನು ಪ್ರಯೋಜನ? ಸಂವಿಧಾನದ ಮುಖ್ಯ ಭಾಗ ಕಾನೂನು. ಮನುಷ್ಯನ ಜೀವ, ಆಸ್ತಿ, ಸ್ವಾತಂತ್ರ್ಯದ ಹಕ್ಕಿನ ಗತಿ ಏನು ಕಾನೂನು ಇಲ್ಲದಿದ್ದರೆ? ಇವತ್ತು ಈ ಕಾನೂನು ಇರೋದ್ರಿಂದಲೇ ನಾವು ಮೀಸಲಾತಿಯನ್ನು ಇಷ್ಟು ವ್ಯತ್ಯಾಸಗೊಂಡು ಬಂದ್ವಿ, ದಲಿತರನ್ನು ಇಷ್ಟು ಮೇಲೆ ಕೆತ್ತಿದ್ವಿ. ಈ ಕಾನೂನು ಇರೋದ್ರಿಂದಲೇ ಅಟ್ರಾಸಿಟಿ ಕೇಸುಗಳಾದವು. ಈ ಕಾನೂನು ಇರೋದ್ರಿಂದಲೇ ಕೊಲೆಗಳನ್ನು ಮಾಡೋರಿಗೆ ಮರಣದಂಡನೆ ಅಂತ ಹೇಳ್ಬೇಕು. ಇದು ಬೇಕಾಗಿರಲಿಲ್ಲ ನೆಹರುಗೆ, ಯಾಕಂದ್ರೆ ಅವರು ಡಿಕ್ಟೇಟರ್. ಅದು ಮುಂದುವರೆದು ಹೇಳಿದ್ರು, ಯಾವತ್ತು ನಮ್ಮ ಸ್ವಾತಂತ್ರ್ಯವನ್ನ ನಾವು ಒಬ್ಬ ಅಧಿಕಾರಸ್ಥನ ಕಾಲಿಗೆ ಎಸೆಯಬಾರದು. ನೆಹರು ನೋಡ್ಕೊಂಡು ಹೇಳಿದ್ರು.
ನೋಡಿ,
ನೆಹರು ನೋಡಿ ಹೇಳಿದವರು. ಅವರು ಇವರನ್ನು ಚೂಪಿಟ್ಟು ಇವರ ಮೇಲೆ ಬೀಳಿಸ್ತಾ ಇದ್ರು. ಕರಡು ಪ್ರತಿ ಮಂಡಿಸ್ತಾ ಪಾರ್ಲಿಮೆಂಟಲ್ಲಿ, ಅವಮಾನಗಳನ್ನು ಮಾಡಿದರು ಪಾರ್ಲಿಮೆಂಟಲ್ಲಿ. ಇವನೊಬ್ಬ ಮೋಸಗಾರ, ಇವನು ಹಣವಂತರ ಸಪೋರ್ಟ್, ಮುಸ್ಲಿಂ ದ್ರೋಹಿ, ಕ್ರಿಶ್ಚಿಯನ್ ಪಾರ್ಶಾಲಿಟಿ ಇರುವವನು. ಇವನಿಗೆ ಹಸ್ರತ್ ಮೋಹನ್ ಅಂತ ಹೇಳುವ ಒಬ್ಬ MP ಬಾಯಿಗೆ ಬಂದ ಹಾಗೆ ಬೈದರು ಅಂಬೇಡ್ಕರ್ ಪಾರ್ಲಿಮೆಂಟಲ್ಲಿ. ಎಲ್ಲವನ್ನು ನಗುತ್ತಾ ನಗುತ್ತಾ ಸ್ವೀಕರಿಸಿದರು. ಆರೋಪಗಳಿಗೆ ಉತ್ತರ ಕೊಟ್ಟರು. ಸಂವಿಧಾನ ಹೇಗಿರಬೇಕು ಅಂತ ಹೇಳೋದು ಹಠ ಹಿಡಿದು ಮಾಡಿದರು. ಸೆಕ್ಯುಲರ್ ಸೋಷಿಯಲಿಸ್ಟ್ ಪದಗಳನ್ನು ಸೇರಿಸೋದಿಲ್ಲ ಅಂತ ಹೇಳಿದ್ರು. 370 ಆರ್ಟಿಕಲ್ಗೆ ವಿರೋಧ ವ್ಯಕ್ತಪಡಿಸಿದರು.
ಹೌದು.
ಮತ್ತೆ ಇವತ್ತು RBI ಎನ್ನುವುದು ಇದೆಯಲ್ಲ, ಆ ಫ್ರೇಮನ್ನು ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಅವರೊಬ್ಬ ಆರ್ಥಿಕತೆ.
ಹೌದು, ಇಕೊನಮಿಯ ಗ್ರೇಟ್ ಸ್ಕಾಲರ್ ಅವರು, ಆರ್ಥಿಕ ತಜ್ಞ ಅವರು. ಹೀಗೆ ಬಹುದೊಡ್ಡ ಒಂದು ಒಬ್ಬ ಪ್ರತಿಭಾವಂತ ನಾನು.
ಬಹುಶಃ ಅಂಬೇಡ್ಕರ್ ಇಲ್ಲದೇ ಇದ್ದ ಆ ಸಂದರ್ಭದಲ್ಲಿ ಈ ಭಾರತದ ಸ್ವಾತಂತ್ರ್ಯ ಪರಿಸ್ಥಿತಿ ಏನಾಗ್ತಿತ್ತು?
ಹೋ ನೋಡಿ, ಒಬ್ರು ಶ್ಯಾಮ್ ಪ್ರಸಾದ್ ಮುಖರ್ಜಿ, ಒಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಮುಖರ್ಜಿ,
ಏಕ್ ದೇಶ ಮೇ ದೋ ನಿಶಾನ್ ದೋ ಪ್ರಧಾನ್ ನೈ ಚಲೇಗಾ ತೋ ಕಾಶ್ಮೀರದಲ್ಲಿ ಪ್ರಾಣ ಬಿಟ್ಟರಲ್ಲ, ಅಂತ ನಾಯಕ ಎಲ್ಲಿ ಸಿಗ್ತಾರೆ? ತನಿಖೆ ಮಾಡಿಲ್ಲ ಈ ನೆಹರು.
ಪ್ರಾಣ ಬಿಟ್ಟರು.
ದೀನದಯಾಳ ಉಪಾಧ್ಯಾಯ ರೈಲು ಗೊಂಬೆ ಮೇಲೆ ಹೆಣ ಹೋಗಿ ಬಿದ್ದಿದ್ರು, ಜನಸಂಘದ ಅಧ್ಯಕ್ಷ, ತನಿಖೆ ಮಾಡಲಿಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ನೀರಿಗಪ್ಪಾಯ್ತು, ತನಿಖೆ ಮಾಡಲಿಲ್ಲ.
ಅಲ್ಲ, ಅವರ ದೇಹದ ಪೋಸ್ಟ್ ಮಾರ್ಟಮ್ ಮಾಡಿದ.
ಪೋಸ್ಟ್ ಮಾರ್ಟಮ್ ಮಾಡಿಲ್ಲ. ಅವರ ಹೆಂಡತಿ ಬಡ್ಕೊಂಡಿದ್ದಾರೆ, ದೇಹ ನೀರುಗಟ್ಟಿದೆ, ನನಗೆ ಸಂಶಯ ಇದೆ ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪತ್ನಿ ಬಡ್ಕೊಂಡ್ರು, ತನಿಖೆ ಮಾಡಲಿಲ್ಲ. ಈ ಕಾಂಗ್ರೆಸ್ ಮಾಡಿರುವ ದೇಶದ್ರೋಹಿ ಕೃತ್ಯಗಳನ್ನ ನಾವು ಖಂಡಿಸ್ತೀವಿ, ನಮ್ಮ ಜನಾಂಗಗಳಿಗೆ ಹೇಳ್ತೀವಿ.
ಪ್ರಚಾರ ಮಾಡ್ತೀವಿ, ರಂಗಭೂಮಿಯ ಮೂಲಕ ನಾವು ನಾಟಕ ಮಾಡಿ ತೋರಿಸ್ತೀವಿ. ನೀವು ತಪ್ಪಿಸ್ಕೊಳ್ಳಲಾರ್ರಿ. ನಿಮ್ಮ ಕೇಸಿನ ಭಯಕ್ಕಾಗಿ ನಾವು ಬುದಡಿ ಕೂತ್ಕೊಳ್ಳೋದಿಲ್ಲ. ಒಂದು ಸ್ಪಷ್ಟವಾಗಿರುತ್ತೆ, ನಿಮ್ಮ ಮೇಲೆ ಕೇಸ್ ಹಾಕಬೇಕು. ನಿಜವಾಗಿ ನೋಡಿದರೆ ಕೋಮುವಾದಿಗಳು ನೀವು, ಜಾತಿಯನ್ನು ಹೊಡಿತಿರೋರು ನೀವು, ಓಟಿಗಾಗಿ ಜನ ಬೇಕಾದ್ರೂ ಮಾಡ್ತೀವಿ.
ಮತ ಧರ್ಮಗಳ ಮಧ್ಯೆ ಸಂಘರ್ಷವನ್ನು
ಸಂಘರ್ಷ, ವಿಷ ಬೀಜ ಬಿತ್ತಿದವರು ನೀವು, ವೀರಶೈವ ಮತವನ್ನು ಒಡೆದವರು ನೀವು.
ಹೌದು, ಈಗ ಹಿಂದೂ ಧರ್ಮ
ಒಡೆದಿದ್ದೀರಿ, ಚೂರು ಚೂರು ಮಾಡ್ತಾ ಇದ್ದೀರಿ. ಏನೇ ಆದರೂ ನೋಡಿ, 1000 ವರ್ಷ ಆದರೂ ಹಿಂದೂ ಧರ್ಮ ಉಳ್ಕೊಂಡಿದೆ ಅಂತ ಹೇಳಿದೀವಲ್ಲ, ಅದು ಉಳಿತದೆ. ಅವರೆಲ್ಲ ಗರ್ವಪಾಸಿಯೇ, ಗರ್ವಪಾಸಿಯೇ, ಇನ್ನೇನಿಲ್ಲ.
ಸೊ ತುಂಬಾ ತುಂಬಾ ಧನ್ಯವಾದಗಳು. Thank you.
ನನಗೂ ಅಷ್ಟೇ, ನಾನು ಗಣಪತಿಯವರೇ, ನಿಮ್ಮ ಚಾನಲ್ ನಾನು ಅಭಿಮಾನಿ ಕೂಡ. ನಾನು ನಿಮ್ಮನ್ನು ನೋಡ್ತಾ ಇರ್ತೀನಿ, ನಾನು ನೋಡ್ತಾ ಇರ್ತೀನಿ. ಒಂದು ನಿಮ್ಮನ್ನು ಇಷ್ಟಪಟ್ಟಿದ್ದೆ ನಾನು ರಾಷ್ಟ್ರೀಯತೆ, ನಿಮ್ಮ ಈ ಒಂದು ಬಿಚ್ಚು ಮನಸ್ಸಿಗಾಗಿ, ಇನ್ನೊಂದು ನಿಮ್ಮಲ್ಲಿರೋ ಅಚಲ ರಾಷ್ಟ್ರೀಯತೆಗಾಗಿ. ಅದಕ್ಕಾಗಿ ನಾನು ಪ್ರೀತಿಸ್ತೀನಿ. ನಮ್ಮ ಬಳಗದ ತುಂಬ ಜನ ಇದ್ದಾರೆ ಈ ಥರದಲ್ಲಿ, ಈ ಥರದಲ್ಲಿ ತುಂಬ ಜನ.
ಈಗ ಒಂದು ಅಭಿಮಾನ ಅಂದ್ರೆ ನಮ್ಮ ಸಂಖ್ಯೆ ಜಾಸ್ತಿ ಆಗ್ತದೆ.
ಅದು ಈಗ ನೀವು ಬಿತ್ತುವುದರಿಂದ, ನೀವು ಬಿತ್ತಿದ ಬೆಳೆಯ ಫಸಲು ನಿಮಗೆ ಬೇಡ, ಆದರೆ ಬಿತ್ತುವುದರಿಂದ ಪ್ರಯೋಜನ ಆಗುತ್ತೆ ಅಂತ.
ಅದೇ
ಈ ನಾನು ಬಿತ್ತುತ್ತೀನಿ, ಆ ಫಸಲನ್ನೇ ನಿರೀಕ್ಷೆ ಮಾಡಿ ಬಿತ್ತಿಲ್ಲ. ಫಸಲು ಸಿಕ್ಕರೆ ಸಿಕ್ಕಲಿ, ಬಿಟ್ಟರೆ ಬಿಡಿ, ಸಿಗಲಿಲ್ಲ ನೋ ವರಿ, ಕಳೆದುಕೊಳ್ಳುವುದೇನಿಲ್ಲ. ನೀವು ಹೇಳಿದ್ರಲ್ಲ, ನಾನೇನು ನನ್ನ ಜೊತೆ ಔಪಚಾರಿಕ ಮಾತಾಡುವಾಗ ನಾನು 180 ರೂಪಾಯಿ ಕಳೆದುಕೊಂಡೇ, ನಾನು 180 ರೂಪಾಯಿ ಆಯಿತಾ? ಹಾಗೆ ಈ ಬರುವಾಗ ನಾನು 180 ರೂಪಾಯಿ ಇಟ್ಕೊಂಡು ಬಂದೆ, ಕಳೆದು ಹೋದ್ರೆ ಒಂದು 180 ರೂಪಾಯಿ. ಹಾಗೆ ನಾವು ಏನನ್ನೂ ಇಲ್ಲ,
ಅದೇ ಕಳ್ಕೊಳ್ಳೋ ಭಯ ಇಲ್ಲ,
ಕಳೆದುಕೊಳ್ಳುವುದೇನು ಕಳೆದುಕೊಳ್ಳುವ ಭಯ ಇಲ್ಲ. ನಾವು ಏನು ಅದು ಕುವೆಂಪುರವರೇ, ಅಲ್ಲಿರುವುದು ನಮ್ಮ ಮನೆ, ಇಲ್ಲಿ ಸುಮ್ಮನೆ. ಆದರೆ ಇಲ್ಲಿ ಸುಮ್ಮನೆ ಇರದೆ ನಮ್ಮ ಮನೆ ಅಲ್ಲಿಗೆ ಹೋಗಲು ಒಂದು ಅರ್ಹ ವ್ಯಕ್ತಿಯಾಗಿ ಹೋಗಬೇಕು ಅಂತ ಹೇಳುವ ಒಂದು ದಾರಿಯಲ್ಲಿ ಸಾಗಲಿಕ್ಕೆ ಇಷ್ಟೆಲ್ಲ.
ಒಂದಿಷ್ಟು ಬದುಕಿನಕ್ಕೆ ಒಂದು ಅರ್ಥ ಮತ್ತು ಸಾರ್ಥಕತೆ.
ಹೌದು.
ಹಾಗಾಗಿ ನಾವು ಉತ್ತದ್ದು ಬಿತ್ತಿದ್ದು ಅದು ಎಲ್ಲೋ ಒಂದು ಕಡೆ ಬೆಳೀತದೆ. ಆ ವಿಶ್ವಾಸ ಅಂತೂ ಕಳೆದ 11 ವರ್ಷದಲ್ಲಿ ಮೋದಿಯವರು ಮೂಡಿಸಿದ್ದಾರೆ.
ಮೂಡಿಸಿದೆ, ನಮಗೆ ಭರವಸೆ ಇದೆ. ಮೋದಿಯವರಿಗೆ 75 ವರ್ಷ ಆಗಿದೆ, ಹೌದು, 80 ವರ್ಷದಲ್ಲಿ ಮುಖ್ಯ ಪ್ರಧಾನಿ ಆದವರು ಇದ್ದಾರಲ್ಲ.
ಅಲ್ಲ, ನಮ್ಮ ವಾಜಪೇಯಿ
ವಾಜಪೇಯಿ ಇದ್ದರು, ಮೊರಾರ್ಜಿ ದೇಸಾಯಿ ಇದ್ರು, 90+ ಅಲ್ಲಿ.
ಹೌದು.
ಹಾಗಾಗಿ ಇವರ ತಾರುಣ್ಯ ಇನ್ನೊಂದು 3 ವರ್ಷಕ್ಕೇನು ಏನಾದ ಸರ್, 3 ವರ್ಷ ಅವರು ನೆಕ್ಸ್ಟು ಪ್ರಧಾನಿ ಅದಲ್ಲ, ಯಾರಾದರೂ ಬರಲಿ, ಯಾರಾದರೂ ಬರಲಿ, ಬರುವಕ್ಕಿರುವ ವ್ಯಕ್ತಿಯನ್ನು ರೂಪಿಸಲಿ, ರೂಪಿಸಿ ಇದೇ ನಿಷ್ಠೆಯಲ್ಲಿ ಭಾರತ ಮುಂದುವರಿಯಿದೆ.
ಏನಾಯ್ತು ಏನಾಯ್ತು ಹೌದು, ಹೌದು,
ಭಾರತಕ್ಕೆ ಒಂದು ಶಕ್ತಿ ಇದೆ, ಭಾರತ ಗೆಲ್ಲುತ್ತದೆ.
Thank you sir.
ನಮಸ್ತೆ.
ನಮಸ್ತೆ.